ಕೊಮರಾಂ ಭೀಮ್ ಗೊಂಡ ಕುರುಬ ಸಂಘದ ಮೂಲಕ ಪತ್ರಿಕಾಗೋಷ್ಠಿ ಈಗ ತಾನೇ ನಾವು ಇಲ್ಲಿ ಬಂದಿದ್ದೀವಿ.
ಜೋ ಜರ ಜೋರ್ಲೆ ಹೇಳ್ರಿ ಸರ್.
ವಿಚಾರ ಏನಪ್ಪಾ ಅಂತಂದರೆ, ನವೆಂಬರ್ ಎರಡರಂದು ಚಿತ್ತಾಪುರ ತಾಲೂಕಿನಲ್ಲಿ ಏನು ಆರ್ ಎಸ್ ಎಸ್ ಪಥ ಸಂಚಲನ ಮಾಡ್ತಾ ಇದೆ. ಆರ್ ಎಸ್ ಎಸ್ ಪಥ ಸಂಚಲನಕ್ಕೆ ನಮ್ಮ ಕೊಮರಾಂ ಭೀಮ್ ಗೊಂಡ ಕುರುಬ ಸಂಘ ನಾವು ಸಪೋರ್ಟ್ ಮಾಡ್ತೀವಿ, ಅದರಲ್ಲಿ ಪಾಲ್ಗೊಳ್ತೀವಿ. ಅದು ಒಳ್ಳೆಯ ವಿಚಾರ. ಆರ್ ಎಸ್ ಎಸ್ ಅಂತಂದರೆ ರಾಷ್ಟ್ರಪ್ರೇಮ, ಆರ್ ಎಸ್ ಎಸ್ ಅಂದರೆ ಒಂದು ದೇಶದ ಯುವಕರನ್ನು ಒಗ್ಗೂಡಿಸ್ತಕ್ಕಂಥದ್ದು, ಒಂದು ಸಂಸ್ಕಾರ, ಒಂದು ಸಂಸ್ಕೃತಿಯನ್ನು ಎತ್ತಿರ್ತಕ್ಕಂಥ, ಭಾರತೀಯರಿಂದಲೇ ಸ್ಥಾಪಲ್ಪಟ್ಟಿರ್ತಕ್ಕಂಥ ಒಂದು ಪವಿತ್ರವಾದ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥದ್ದು R S S. R S S ಅನ್ನು ವಿರೋಧ ಮಾಡೋದಂದ್ರೆ ದೇಶಕ್ಕೆ ವಿರೋಧ ಮಾಡ್ದಂಗೆ. ಇದನ್ನ ಒಂದು ಪವಿತ್ರ ಸಂಘಟನೆಗೆ ನಾವು ಸಪೋರ್ಟ್ ಮಾಡ್ತೀವಿ. ಆದರೆ ಇವತ್ತು ಏನಪ್ಪಾ ಅಂತಂದ್ರೆ, ನಮ್ಮ ಗೊಂಡ ಕುರುಬದ ಸಂಘಟದ ಹೋರಾಟಗಾರ ಮಾಂತೇಶ್ ಕೌಲಿಗೆ ಅವರು ಒಂದು ಟೀಮ್ ಇವತ್ತು ಏನಪ್ಪಾ ಅಂದ್ರೆ, ಎರಡನೇ ತಾರೀಕು ನಾವು ಸೆಂಟ್ರಲ್ ಕೇಂದ್ರ ಸರ್ಕಾರ ವಿರುದ್ಧ ಎಸ್ ಟಿ ಅಂತ ಹೋರಾಟ ಮಾಡ್ಲತ್ತಾರ. ಇದು ರಾಜಕೀಯ ದುರುದ್ದೇಶ ಅಲ್ಲ ರೀ. ನಾವು ಕೇಳ್ತೀವಿ ಅವರಿಗೆ, ನಾಯಕರೇ, ನೀವು ಎರಡನೇ ತಾರೀಕಿನಂದರೆ ಚಿತ್ತಾಪುರ ತಾಲೂಕಿನಲ್ಲಿ ಚಿತ್ತ ಚಿತ್ತಾಪುರದಲ್ಲಿ ಮಾಡ್ತಕ್ಕಂಥ ಉದ್ದೇಶ ಏನು? ನಿಮ್ಮ ಉದ್ದೇಶ ಏನು? ಬೇರೆ ದಿನಾಂಕ ಇಲ್ವಾ? ಆದರೆ ಈ ಗೊಂಡ ಎಸ್ ಟಿ ಹೋರಾಟ ಆಗ್ಬೇಕಾದ್ರೆ ಇದಕ್ಕೆ ಪ್ರಮುಖ ಪಾತ್ರನೇ ಯಾರ್ದು ಅಂತಂದ್ರೆ ಭಾರತೀಯ ಜನತಾ ಪಕ್ಷದ ಪ್ರಮುಖ ಪಾತ್ರ ಅದ. ನಮ್ದು ಏನು ಬಸವರಾಜ ಬೊಮ್ಮಾಯಿ ಸಾಹೇಬರು ಇದ್ರು ರಾಜ್ಯದ ಮುಖ್ಯಮಂತ್ರಿ. ಆ ಸಂದರ್ಭದಲ್ಲಿ ಕೆ ಎಸ್ ಈಶ್ವರ ಸಾಹೇಬರು, ಎಚ್ ವಿಶ್ವನಾಥ್ ಅವರು, ನಮ್ಮ ಬಂಡಪ್ಪ ಕಾಶಂಪುರ ಅವರು, ನಮ್ಮ ರಘುನಾಥ್ ಮಲ್ಕಾಪುರಿ ಅವರು, ದೊಡ್ಡಗೌಡ ಪಾಟೀಲ್ ಅವರು, ಕೆ ವಿರೂಪಾಕ್ಷಪ್ಪನವರು ಎಲ್ಲರೂ ಕೂಡ ಆ ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ನಮ್ಮ ನಿರಂಜನಾನಂದಪುರಿ ಮಹಾಸ್ವಾಮಿಗಳು ಅವರು ಜಗದ್ಗುರುಗಳು, ಅವರ ನೇತೃತ್ವದಲ್ಲಿ ಆಗಿರ್ತಕ್ಕಂಥ ಹೋರಾಟ. ಈ ಹೋರಾಟ ಒಂದು ಹಂತದಲ್ಲಿ ಹೋರಾಟ ಇದೆ, ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ. ಒಂದು ಒಳ್ಳೆ ವಿಚಾರ ಇಟ್ಕೊಂಡು ಹೋರಾಟ ಮಾಡ್ಲತ್ತಾರೆ. ನೀವು ಕಾಂಗ್ರೆಸ್ ಪ್ರಾಯೋಜಿತವಾಗಿ ಕುತಂತ್ರದಿಂದ ಇವತ್ತು ನೀವು ನಾಟಕ ಕಂಪ್ನಿ, ಕಾಂಗ್ರೆಸ್ ನಾಟಕ ಕಂಪ್ನಿ ಮಾಡ್ತಾ ಇದ್ರ ಅಂದ್ರೆ ಜನರಿಗೆ ಗೊತ್ತಾಗ್ತದೆ, ಮುಗ್ಧ ಕುರುಬರಿಗೆ ಇದು ಸರಿಯಲ್ಲ, ಇದನ್ನ ಸರಿಯಲ್ಲ, ಬೇರೆ ದಿನಾಂಕದ ಹೋರಾಟ ಮಾಡ್ರಿ, ನಾವು ಕೂಡ ಕೈ ಜೋಡಿಸ್ತೀವಿ.
ಇಲ್ಲ, ಡಿ ಚಿತ್ತಾಪುರ ಯಾಕೆ ಆಯ್ಕೆ?
ನಮ್ಮ ಕುರುಬ ಸಮಾಜ ಅಂದ್ರೆ ಎಂಥ ಸಮಾಜ ರೀ? ದನಗಾರ್ ದನಗಾರ್ ಸಮಾಜ. ದನಗಾರ್ ಸಮಾಜ ಅಂದ್ರೆ ರಾಜ ಮತ್ತೆ ಹಲೆ ಹಲ್ಲೆಬಾಯಿ ಹೊಳಕ ಹಲ್ಲೆಬಾಯಿ ಹೊಳಕರ್ ಹುಟ್ಟಿದ ಸಮಾಜ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ದೇಶಕ್ಕಾಗಿ ಬಲಿದಾನ ಕೊಟ್ಟಂತ ಸಮಾಜ ಕುರು ಸಮಾಜ. ಇವತ್ತು ನಮ್ದು ಸಮಾಜ ಎಂತದಂದ್ರೆ ವಿಜಯನಗರ ಸಾಮ್ರಾಜ್ಯ ಕಟ್ಟತಕ್ಕಂಥ ಸಮಾಜ. ಇಂತಹ ಸಮಾಜದವರು ಈ ತರ ಮಾಡ್ತಾರಂತಂದ್ರೆ ಏನ್ ಮೆಸೇಜ್ ಇದು? ಸರಿಯಲ್ಲ. ಅದರ ಖಂಡನರ ನಾವು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ, ಪ್ರತಿಭಟನೆ ಮಾಡ್ತಾ ಸ್ವಾತಂತ್ರ್ಯ ಇದೆ. ಭೀಮ್ ಆರ್ಮಿಯವರು ಮಾಡ್ಲಿ, ಅದಕ್ಕೆ ನಮ್ಮ ಸ್ವಾಗತ ಅದ. ನಮ್ಮ ಆರ್ ಎಸ್ ಎಸ್ ನಾವು ಮಾಡ್ತೀವಿ. ಆದರೆ ಆರ್ ಎಸ್ ಎಸ್ ಅನ್ನೋದು ಒಂದು ಶಿಸ್ತುಬದ್ಧವಾದ ಸಂಘಟನೆ, ದೇಶಭಕ್ತ ಸಂಘಟನೆ. ಇಂಥ ಸಂಘಟನೆ ಮಾಡೋ ದಿವಸ ಮಾಡೋದು ಸರಿಯಲ್ಲ.
ಇಲ್ಲ, ಎಸ್ ಟಿಗಾಗಿ ಚಿತ್ತಾಪುರ ಚಿತ್ತಾಪುರ ಯಾಕೆ ಆಯ್ಕೆ ಮಾಡ್ಕೊಂಡು ಕಚೇರಿಯಲ್ಲಿ ಮಾಡೋದು ಬಿಟ್ಟು ತಾಲೂಕಾ ಕಚೇರಿಯಲ್ಲಿ ಯಾಕೆ ಮಾಡ್ತಾರೆ?
ಅಲ್ಲ, ನಾವು ನಾವೇ ಹೇಳ್ತೀವಲ್ಲ, ಅಲ್ಲ ರೀ, ನಿಮಗ ನಿಜವಾದ ಸಮಾಜದ ಬದ್ಧತೆ ಇದ್ದರೆ, ಸಮಾಜದ ಕಳಕಳಿ ಇದ್ದರೆ, ಗೊಂಡ ಕುರುಬರಿಗೆ ನೀವು ಎಷ್ಟಿ ಕೊಡಿಸ್ಬೇಕಂತ ಮುತುವರ್ಜಿ ಇದ್ದರೆ ಕಲಬುರಗಿ ಜಿಲ್ಲೆಯಲ್ಲಿ ಮಾಡಿ, ಅದಕ್ಕೆ ನಮ್ಮ ಸಹಮತ ಇದೆ. ಚಿತ್ತಾಪುರ ತಾಲೂಕಿನಲ್ಲೇ ಯಾಕೆ ಮಾಡತ್ತೀರಿ? ಏನು ನಿಮ್ಮ ಉದ್ದೇಶ? ಯಾರ ಅಣತಿಯಂತೆ ನೀವು ಕೈ ಕೈಗೊಂಬೆ ಕೆಲಸ ಮಾಡ್ತಾ ಇದ್ದೀರಿ? ಇದು ಎಲ್ಲ ಜನತೆಗೆ ಸಾಮಾನ್ಯ ಗೊತ್ತಾಗುತ್ತೆ, ಜನರು ಪಾಠ ಕಲಿಸ್ತಾರೆ. ನಾನು ಕೋಮರಾಮ್ ಭೀಮ್ ಗೊಂಡ ಕುರು ಸಂಘದ ಜಿಲ್ಲಾಧ್ಯಕ್ಷ, ಕಲಬುರಗಿ.